ಪುರುಷರಿಗೆ ಕಾಡುವಂತಹ ಸಾಮಾನ್ಯ ಲೈಂಗಿಕ ತೊಂದರೆ ಅಂದರೆ ಲೈಂಗಿಕ ದೌರ್ಬಲ್ಯ ಮತ್ತು ವೀರ್ಯಸ್ಖಲನ. ಲೈಂಗಿಕ ದೌರ್ಬಲ್ಯ ಅಂತಂದರೆ ಪುರುಷರ ಜನನಾಂಗಗಳು ಸರಿಯಾಗಿ ಕೆಲಸ ಮಾಡದೇ ಇರೋದು, ಅಂದರೆ ಅದರ ಶಿಶ್ನಗಳ ನಿಮರುವಿಕೆ ಅಂತ ಹೇಳ್ತೀವಿ, ಎರೆಕ್ಷನ್. ಸೊ ಕೆಲವ್ರಿಗೆ ಎರೆಕ್ಷನ್ನೇ ಆಗದೇ ಇರ್ಬೋದು, ಅಥವಾ ಕೆಲವ್ರಿಗೆ ಅದು ಸರಿಯಾಗಿ ಆಗದೇ ಇರ್ಬೋದು. ಮತ್ತು ಇದು ನಾನಾ ಕಾರಣಗಳಿಂದ ಆಗ್ಬೋದು. ನಿಮ್ಮ ರಕ್ತದಲ್ಲಿರೋ ತೊಂದರೆಗಳಿಂದ ಆಗ್ಬೋದು, ಕಿಡ್ನಿಯಲ್ಲಿ ಏನಾದ್ರು ತೊಂದರೆ ಇದ್ದರೆ ಆಗ್ಬೋದು, ಲಿವರಲ್ಲಿ ಏನಾದ್ರು ತೊಂದರೆ ಇದ್ದರೆ ಆಗ್ಬೋದು, ಹಾರ್ಮೋನ್ಗಳ ಏರುಪೇರಿಂದ ಆಗ್ಬೋದು, ನೀವು ತಗೊಳ್ಳೋ ಆಹಾರ ಸರಿಯಾಗಿಲ್ದಿದ್ದಾಗ ಆಗ್ಬೋದು, ಕೆಲವು ಜೀವನ ಶೈಲಿಗಳು ಸರಿ ಇಲ್ದಿದ್ದಾಗ್ಲೂ ಆಗ್ಬೋದು. ಇದನ್ನೆಲ್ಲ ನೀವು ವೈದ್ಯರ ಹತ್ರ ತೋರಿಸ್ಕೊಂಡು ಸರಿ ಮಾಡ್ಕೋಬೋದು. ಬಹಳಷ್ಟು ಜನ ಏನು ಮಾಡ್ತಾರೆ, ಇದನ್ನು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೆ ಸಂಕೋಚ ಪಟ್ಕೊಂಡು ಈ ಸೋಷಿಯಲ್ ಮೀಡಿಯಾಗಳಲ್ಲಿ, ಮ್ಯಾಗ್ಝಿನ್ಗಳಲ್ಲಿ ಬರೋವಂತಹ ನಕಲಿ ಔಷಧಿಗಳು ಅಂಥದನ್ನು ಬಹಳಷ್ಟು ಹಣ ತೆತ್ತು ತಗೊಂಡು ಏನೂ ಉಪಯೋಗನೂ ಆಗೋದಿಲ್ಲ, ಕೊರಗ್ತಾ ಇರ್ತಾರೆ. ಸೊ ಖಂಡಿತ ಈಗ ನಿಮಗೆ ಕಣ್ಣು, ಕಿವಿ, ಮೂಗು ಇದ್ರದ್ದೆಲ್ಲ ತೊಂದರೆ ಆದರೆ ಅದನ್ನು ಹೇಳ್ಕೊಳಕ್ಕೆ ಸಂಕೋಚ ಪಟ್ಕೋತೀರಾ? ಇಲ್ಲ. ಹಾಗೆ ಈ ಲೈಂಗಿಕ ತೊಂದರೆಗಳು ಸಹ ವೈದ್ಯರ ಹತ್ರ ಮುಕ್ತವಾಗಿ ಮಾತಾಡಿ ಪರಿಹಾರ ಮಾಡ್ಕೊಳ್ಳಿ. ಇದು ಹಲವಾರು ತೊಂದರೆಗಳಿದ್ದು ಲಕ್ಷಣಗಳು ಕೂಡ ಆಗಿರ್ಬೋದು. ಮಧುಮೇಹ ಆಗಲಿ, ರಕ್ತದ ಒತ್ತಡ ಆಗಲಿ, ಬೇರೆ ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಏನೂ ಇಲ್ಲದೆ ನಿಮ್ಮದೇನೋ ಜೀವನ ಶೈಲಿಲಿ ತಪ್ಪಿರೋದ್ರಿಂದ ಕೂಡ ಆಗಿರ್ಬೋದು. ಇದನ್ನೆಲ್ಲ ವೈದ್ಯರ ಹತ್ರ ಸೂಕ್ತ ಸಮಾಲೋಚನೆ, ಸಲಹೆ ತಗೊಂಡು ಸರಿ ಮಾಡ್ಕೋಬೋದು. ಆಯುರ್ವೇದದಲ್ಲಿ ಈ ಲೈಂಗಿಕ ಸಮಸ್ಯೆಗಳು, ಪುರುಷರ ಲೈಂಗಿಕ ಸಮಸ್ಯೆಗಳಿಗೆ ಅಂತಲೇ ಚಿಕಿತ್ಸೆ ಮಾಡೋಕ್ಕೆ ಒಂದು ರಸಾಯನ ಚಿಕಿತ್ಸಾ, ವಾಜೀಕರಣ ಚಿಕಿತ್ಸಾ ಅಂತ ಒಂದು ಬ್ರ್ಯಾಂಚೇನೇ ಇದೆ. ಇದೆಲ್ಲನೂ ನಮ್ಮ ಚಿಕಿತ್ಸಾಲಯದಲ್ಲಿ ಲಭ್ಯ ಇದೆ. ನೀವುಗಳೆಲ್ಲ ಇದ್ರದ್ದು ಉಪಯೋಗನ ತೊಂದರೆ ಇರೋರು ತಗೋಬೋದು. ಇವನ್ನು ಶೀಘ್ರ ಸ್ಖಲನಕ್ಕೂ ಅಷ್ಟೇ, ಇದಕ್ಕೆ ಹಲವಾರು ಮಾನಸಿಕ ಕಾರಣ ಇರುತ್ತೆ. ಕೆಲವು ನಮ್ಮ ನರ ವ್ಯೂಹ ಇದೆಯಲ್ಲ, ಅದರಲ್ಲೇನಾದ್ರು ಕೆಲವು ತೊಂದರೆಗಳಿರ್ಬೋದು. ಇದನ್ನೆಲ್ಲ ಕಾರಣ ಏನು ಅಂತ ವೈದ್ಯರ ಬಳಿ ಸಲಹೆ ತಗೊಂಡು, ಪತ್ತೆ ಮಾಡಿಸ್ಕೊಂಡು, ಔಷಧಿ ತಗೊಂಡು ಸರಿ ಮಾಡ್ಕೋಬೋದು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.